ಲೇ ಮಂಜ, ಬಾ ಇಲ್ಲೇ ಸ್ವಲ್ಪ ಹೊತ್ತು ಅರಳಿ ಮರದ ಕೆಳಗಡೆ ಕುತ್ಕೊಂಡು ಆಮೇಲೆ ಹೋಗೋಣ ಬಾ.
ಹ್ಞೂ ಕಣ್ಲ ಶಶಿ, ಅರಳಿ ಮರದ ಕೆಳಗಡೆ ತಣ್ಣಗಾಯ್ತದೆ. ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ಹೋಗೋಣ ಕಾಲೇಜ್ಗೆ.
ಲೇ ಮಂಜ, ಇವತ್ತು ಯಾಕೋ ಕಾಲೇಜ್ಗೆ ಹೋಗಕ್ಕೆ ಮನ್ಸಿಲ್ಲ ಕಣ್ಲ.
ಏ ಬಿಡ್ಲಾ ಶಶಿ, ಇವತ್ತೇನು ಹೋಗೋದು ಬೇಡ ಕಾಲೇಜ್ಗೆ ಹಂಗಾರೆ.
ಲೇ ಮಂಜ, ಯಾರ್ಲಾ ಹುಡುಗಿ?
ಏ, ನಮ್ ಕಾಳೆಗೌಡನ ಕೊನೆ ಮಗಳು ಕಂಡ, ಬೆಂಗಳೂರಲ್ಲಿ ಓದಿಸ್ತಾವನಲ್ಲ ಅವಳು.
ಓಹೋ, ಹೌದಾ? ఏంದ ಅವಳ ಹೆಸರು?
ಏ, ನನಗೂ ಗೊತ್ತಿಲ್ಲ ಕಣ್ಲ.
ಪರವಾಗಿಲ್ಲ ಬಿಡ್ಲ, ಈಗ ಕೇಳೋಣ. ಲಾ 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 ಲಾ. ಹಲೋ ಹಲೋ, ಲಾ ಲಾ ಲಾ.
ಹಲೋ ರೀ, ನಿಮ್ಮನ್ನೇ ಕರಿತಾ ಇರೋದು.
ಓ, ನೀವು ಕರೀತಿರೋದು ನನ್ನನ್ನೇನಾ? ಹೌದು, ನಿಮ್ಮನ್ನೇ. ಹೇಳಿ, ಏನು ಕರೆದಿದ್ದು?
ನನ್ನ ಫ್ರೆಂಡು ನಿಮ್ಮ ಹೆಸರೇನು ಅಂತ ಕೇಳಕ್ ಕರ್ದ. ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಮದರಂಗಿ. ಲೇ ಮಂಜ, ನೋಡಕ್ಕೊಳ್ಳೆ ಕಮಂಗಿ ಇದ್ದಂಗವಳೆ, ಇವಳ ಹೆಸರು ಮದರಂಗಿ ಅಂತೆ. <laughs> ಹಲೋ ಮಿಸ್ಟರ್, ನಾನೇನು ಕಮಂಗಿ ಇದ್ದಂಗಿಲ್ಲ, ನೀವೇ ಒಳ್ಳೆ ಕಾರ್ಪಾಪಗಳಿದ್ದಂಗಿರೋದು.
ಲೇ ಶಶಿ, ಏನ್ಲ ಇವಳು ಒಳ್ಳೆ ಕಮಂಗಿ ತರನೇ ಮಾತಾಡ್ತಾಳೆ.
<laughs> ಇವಳು ಕಮಂಗಿ, ಇವರಪ್ಪ ದೊಡ್ಡ ಕಮಂಗಿ ಬಿಡ್ಲ. ಏನು, ನಮ್ಮಪ್ಪನು ಕಮಂಗಿ ಅಂತಿದ್ದೀರಾ? ಬನ್ನಿ, ನಿಮ್ಗೈತೆ. ನಮ್ಮಪ್ಪಂಗೆ ಹೇಳಿ ಮಾಡಿಸ್ತೀನಿ ನಿಮಗೆ ಸರಿಯಾಗಿ. ಹೋಗು ಹೋಗು, ಮಾಡಿಸು. ನಿಮ್ಮಪ್ಪಂಗೆ ನಡ್ಕೊಂಬವ.
ಲೇ ಶಶಿ, ರೇಗ್ಸದೇನೋ ರೇಗ್ಸ್ಬಿಟ್ಟಿದೀವಿ. ಅವಳೇನಾರ ಹೋಗಿ ಕಾಳೆಗೌಡಂಗ್ ಹಾಕ್ಬಿಟ್ರೆ ಏನ್ಲ ಮಾಡೋದು?
ಏ ಸುಮ್ಮನಿರ್ಲ, ಅವಳಿಗೆ ನಮ್ಮ ಹೆಸರು ಗೊತ್ತಾ, ನಾವು ಯಾರು ಅಂತ ಗೊತ್ತಾ? ಅದೇನು ಹೇಳ್ತಾಳೋ ಹೇಳ್ಕೊಳ್ಳಿ.
<laughs> ಅದೇ. ಲೇ ಶಶಿ, ಈಗಲೇ ಮನೆಗೆ ಹೋದ್ರೆ ನಮ್ಮ ಅಪ್ಪಂಗೆ ಡೌಟ್ ಬರ್ತದೆ ಕಣ, ಹೆಂಗ ಟೈಮ್ ಪಾಸ್ ಮಾಡೋದು ಸಾಯಂಕಾಲದವರೆಗೂ?
ಲೇ ಮಂಜ, ಏನಾಗಲ್ಲ, ಟೈಮ್ ಪಾಸ್ ಮಾಡ್ಬೋದು, ಸುಮ್ಮನಿರು. ಲೇ ಮಂಜ, ಎಷ್ಟಲ್ಲ ದುಡ್ಡು ನಿನ್ನ ಹತ್ರ ಈಗ?
ನನ್ನ ಹತ್ರ ಒಂದ್ 200 ರೂಪಾಯಿ ಐತ್ ಕಣ್ಲ. ಯಾಕ್ಲೆ ಶಶಿ ದುಡ್ಡು ಈಗ?
ಏ, 200 ರೂಪಾಯಿ ಐತಾ? ಹಂಗಾದ್ರೆ ನನ್ನ ಹತ್ರನೂ ಒಂದು 150 ರೂಪಾಯಿ ಐತೆ. ಹೆಂಗು ಸಾಯಂಕಾಲದವರೆಗೂ ಟೈಮ್ ಪಾಸ್ ಆಗಬೇಕಲ್ಲ, ಮಧ್ಯಾಹ್ನದ ಶೋಗೆ ಉಪಾಧ್ಯಕ್ಷ ಫಿಲಮ್ಗೆ ಹೋಗ್ಬಿಡೋಣ ಬಾರ್ಲ.
ಒಳ್ಳೆ ಐಡಿಯಾ ಕಣ್ಲ ಶಶಿ. ಅಕಸ್ಮಾತ್ ಯಾರು ನೋಡ್ಬಿಟ್ಟು ನಮ್ಮ ಅಪ್ಪಂಗೆ ಹೇಳ್ಬಿಟ್ರೆ ಏನ್ಲ ಮಾಡೋದು?
ಏ, ಮಾಸ್ಕ್ ಹಾಕೊಂಡು ಹೋಗನ್ ಬಾರ್ಲ, ಏನ್ ನಾವೇ ಅಂತ ಗೊತ್ತಾಯ್ತದ?
ಹ್ಮ್, ಸರಿ, ಹಂಗಾದ್ರೆ ಬಾರ್ಲ ಶಶಿ, ಹೋಗೋಣ. ಟಿಕೆಟ್ ಗಿಕೆಟ್ ಸಿಗ್ತಾವ ನೋಡೋಣ ಬಾ, ತಗೊಳ್ಳೋಣ.
ಸರಿ, ನಡೀಲ ಮಂಜ.
ನನ್ನನ್ನೇ ಕಮಂಗಿ ಅಂತಾರೆ. ನನ್ನನ್ನು ಕಮಂಗಿ ಅಂದ್ರು ಸರಿ, ನಮ್ಮ ಅಪ್ಪಂಗೂ ಕಮಂಗಿ ಅಂತಾರಲ್ಲ. ಐತೆ ಇವತ್ತಿ ನನ್ನ ಮಕ್ಕಳಿಗೆ. ನಮ್ಮ ಅಪ್ಪಂಗೆ ಹೇಳಿ ಸರಿಯಾಗಿ ಮಾಡಿಸ್ತೀನಿ ಇವರಿಬ್ರಿಗೂ. ಅಪ್ಪ, ಅಪ್ಪ. ಓ ಮದರಂಗಿ, ಇವಾಗ ಬಂದ ಬೆಂಗಳೂರಿಂದ? ಬಾ, ಯಾಕೆ ಆಚೆ ನಿಂತ್ಕೊಂಡೆ ಕರಿತಾ ಇದೀಯ ಮಾವಯ್ಯನ? ಅದಕ್ಕೆ ಅಪ್ಪ ಇಲ್ಲ ಇಲ್ವಾ ಅಪ್ಪ ಒಳಗೆ? ಮಾವ ದನ ಮತ್ತೆ ಆಡುಗಳನ್ನ ಕಟ್ಬಿಟ್ಟು ಬರ್ತೀನಿ ಅಂತ ಹೋಗೈತೆ, ಬಾ ಬರುತ್ತೆ. ಯಾಕೆ ಯಾಕೆ ನೀನು ಇಷ್ಟೊಂದು ಸಿಟ್ಟಾಗಿದೆಯಲ್ಲ, ಏನಾಯ್ತು? ನಾನು ಬಸ್ ಸ್ಟಾಪಿಂದ ನಡ್ಕೊಂಡ್ ಬರ್ತಾ ಇದ್ದೆ, ಬಸ್ ಇಳಿದ್ಬಿಟ್ಟು ಮನೆಗೆ. ಅದೇ ಅವರಿಬ್ರು ಕರೆದ್ಬಿಟ್ಟು ಹೆಸ್ರೇನು ಅಂದರು. ನಾನು ಮದರಂಗಿ ಅಂದರೆ ನೋಡಕ್ಕೂಳ ಕಮ್ಮಂಗಿ ಥರ ಇದೆಯಾ ಮದರಂಗಿನ ಅಂತ ಕೇಳ್ತಾರೆ. ನಾನು ಅದಕ್ಕೆ ಬೈತಿದ್ದಕ್ಕೆ ಅವ್ರಿಗೆ ಅಪ್ಪನು ಕಮ್ಮಂಗಿ ಅಂತಾರೆ. ಅದಕ್ಕೆ ಅಪ್ಪಯ್ಯನ ಕರ್ಕೊಂಡೋಗಿ ಸರಿಯಾಗಿ ಮಾಡಿಸ್ತೀನಿ ಅವ್ರಿಗೆ ಇವತ್ತು. ಹೌದಾ, ಯಾರು ಅವರಿಬ್ರು ಅಂದರೆ? ಯಾರವರು? ಅವ್ರು ಯಾರು ಅಂತ ನನಗೂ ಗೊತ್ತಿಲ್ಲ. ಈ ಊರವರೇ ಇಬ್ರು ಹುಡುಗರು ಅರಳಿ ಮರದ ಕೆಳಗಡೆ ಕೂತಿದ್ರು ಅಲ್ಲಿ ಮಾತಾಡ್ಕೊಂಡು. ಸರಿ ಬಾ, ನೀನೇನು ತಲೆ ಕೆಡ್ಸ್ಕೋಬೇಡ, ಬೇಜಾರಾಗ್ಬೇಡ ಬಾ. ಮಾವಯ್ಯ ಬರ್ತಾರೆ, ಅವಾಗ ಕರ್ಕೊಂಡೋಗಿ ತೋರಿಸಿವಂತೆ ಮಾಡ್ತಾರವಾಗ. ಹ್ಞೂ ಸರಿ ನಡಿ.
ಲೇ ಶಶಿ, ಇವೇ ಅನ್ಸುತ್ತೆ ನಮ್ಮ ಸೀಟು ನೋಡು.
ಹ್ಞೂ ಕಣ್ಲ ಮಂಜ, ಇವೆ, ನಡಿ ಕುತ್ಕೋ. ಸರಿ ಫ್ರೆಂಡ್ಸ್, ನಾನು ಮಂಜ ಉಪಾಧ್ಯಕ್ಷ ಫಿಲಮಿಗೆ ಬಂದಿದ್ದೀವಿ. ನೋಡಿಕೊಂಡು ನಾವು ಮನೆಗೆ ಹೋಗ್ತೀವಿ ಸಾಯಂಕಾಲಕ್ಕೆ. ನೀವು ಎಲ್ಲರೂ ಹೋಗಿ ಥಿಯೇಟ್ರಲ್ಲಿ ಉಪಾಧ್ಯಕ್ಷ ಫಿಲಮ್ ನೋಡಿ.
ಹೌದು ಫ್ರೆಂಡ್ಸ್, ನಿಮಗೆ ನಮ್ಮ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಹೌದು ಫ್ರೆಂಡ್ಸ್, ಇದೇ ಥರ ಹೆಚ್ಚಿನ ವೀಡಿಯೋಸ್ಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.